ನಮಸ್ಕಾರ ಗೆಳೆಯರೇ, ಭಾರತದ ಸ್ವದೇಶಿ ತೇಜಸ್ ಜೆಟ್ ಬಗ್ಗೆ ಇದೇ ಮೊದಲ ಬಾರಿಗೆ ಅತ್ಯಂತ ಆಘಾತಕಾರಿ ಮಾಹಿತಿ ಹೊರಬಿದ್ದಿದೆ. ಆಪರೇಷನ್ ಸಿಂಧೂರ್ನ ಸಮಯದಲ್ಲಿ ಭಾರತದ ತೇಜಸ್ ಎಲ್ಲಿತ್ತು ಅನ್ನೋ ದೊಡ್ಡ ಪ್ರಶ್ನೆ ಇತ್ತು. ಇಲ್ಲಿ ಕೇವಲ ರಾಫೇಲ್ ಮತ್ತು ಸುಖೋಯ್ ಫೈಟರ್ ಜೆಟ್ಗಳ ಬಗ್ಗೆ ಸಾಕಷ್ಟು ಚರ್ಚೆಯಾಗಿತ್ತು. ಹಾಗೆ ನೋಡಿದರೆ ರಾಫೇಲ್ ಅಥವಾ ಸುಖೋಯ್ ಅಷ್ಟೇ ಅಲ್ಲದೆ ಭಾರತದ ಎಲ್ಲ ಪ್ರಮುಖ ಶಸ್ತ್ರಾಸ್ತ್ರಗಳು ಪಾಕಿಸ್ತಾನದೊಂದಿಗಿನ ಯುದ್ಧದಲ್ಲಿ ಈ ಪಾಕಿಸ್ತಾನಕ್ಕೆ ಪಾಠ ಕಲಿಸಿದ್ದವು. ಆದರೆ ಈ ಇಡೀ ಯುದ್ಧದ ಸಮಯದಲ್ಲಿ ಭಾರತದ ತೇಜಸ್ ಏನು ಮಾಡಿದೆ, ಭಾರತದ ತೇಜಸ್ ಯಾವ ಪಾತ್ರದಲ್ಲಿತ್ತು, ಈ ಬಗ್ಗೆ ಇದುವರೆಗೆ ಯಾವುದೇ ದೊಡ್ಡ ಬಹಿರಂಗಪಡಿಸುವಿಕೆ ಇರಲಿಲ್ಲ. ಆದರೆ ಈಗ ಮೊದಲ ಬಾರಿಗೆ ಈ ಯುದ್ಧದ ಸಮಯದಲ್ಲಿ ಭಾರತದ ತೇಜಸ್ ಏನ್ ಮಾಡಿದೆ ಅನ್ನೋದರ ಕುರಿತು ಅತ್ಯಂತ ಆಘಾತಕಾರಿ ಮತ್ತು ದೊಡ್ಡ ಬಹಿರಂಗಪಡಿಸುವಿಕೆ ಆಗಿದೆ. ಹಾಗೂ ಈ ಸಂಪೂರ್ಣ ಬಹಿರಂಗಪಡಿಸುವಿಕೆ ಪಾಶ್ಚಿಮಾತ್ಯ ದೇಶಗಳಿಗೂ ಕೂಡ ಆಶ್ಚರ್ಯವಾಗಿಸಿದೆ. ವಾಯುಸೇನೆಯ ಇತ್ತೀಚಿನ ವರದಿಯ ಪ್ರಕಾರ ತೇಜಸ್ ತನ್ನ ಮೊದಲ ಯುದ್ಧ ಮಿಷನ್ ಅಲ್ಲಿ ನೀಡಿದ ಎಲ್ಲ ಟಾರ್ಗೆಟ್ಗಳನ್ನ ಯಶಸ್ವಿಯಾಗಿ ಸಾಧಿಸಿದೆ. ವರದಿಯ ಪ್ರಕಾರ ತೇಜಸ್ ಪಾಕಿಸ್ತಾನದ ಹಲವಾರು ಮೇಡ್ ಇನ್ ಚೀನಾ ಜೆ ಎಫ್ ಸೆವೆಂಟೀನ್ಗಳನ್ನ ಯುದ್ಧ ರಂಗದಿಂದ ಹಿಂತಿರುಗುವಂತೆ ಮಾಡಿತ್ತು. ಸಂಪೂರ್ಣ ಆಪರೇಷನ್ ಮತ್ತು ಯುದ್ಧದ ಸಮಯದಲ್ಲಿ ತೇಜಸ್ ಒಂದು ಡಜನ್ಗೂ ಹೆಚ್ಚು ಕಾಂಬ್ಯಾಟ್ ಏರ್ ಪ್ಯಾಟ್ರೋಲ್ ಮತ್ತು ಕ್ಲೋಸ್ ಏರ್ ಸಪೋರ್ಟ್ ಮಿಷನ್ಗಳನ್ನ ನಿರ್ವಹಿಸಿತು. ಅಂದರೆ ಸರಳವಾಗಿ ಹೇಳುವುದಾದರೆ, ಭಾರತದ ರಾಫೇಲ್ ಮತ್ತು ಸುಖೋಯ್ ತಮ್ಮ ಮುಖ್ಯ ಮಿಷನ್ಗಳಲ್ಲಿ ನಿರತವಾಗಿದ್ದಾಗ ಭಾರತದ ತೇಜಸ್ ಶಸ್ತ್ರಾಸ್ತ್ರಗಳಿಂದ ಸಜ್ಜಾಗಿ ಪಾಕಿಸ್ತಾನದ ಗಡಿಯುದ್ದಕ್ಕೂ ಪೆಟ್ರೋಲಿಂಗ್ ಮಾಡಿದ್ದು, ಜೆ ಎಫ್ ಸೆವೆಂಟೀನ್ಗಳನ್ನ ಓಡಿಸಿತು ಮತ್ತು ಲಾಕ್ ಆನ್ ಮಾಡಿತ್ತು. ಈ ಸಮಯದಲ್ಲಿ ಭಾರತದ ತೇಜಸ್ ಪಾಕಿಸ್ತಾನದ ಐದು ಜೆ ಎಫ್ ಸೆವೆಂಟೀನ್ ಜೆಟ್ಗಳನ್ನ ಈ ಯುದ್ಧ ರಂಗದಿಂದ ಓಡುವಂತೆ ಮಾಡಿತ್ತು. ಆದಾಗ್ಯೂ ಕೆಲವು ಪ್ರೋಟೋಕಾಲ್ಗಳು ಮತ್ತು ನಿಯಮಗಳ ಕಾರಣಗಳಿಂದಾಗಿ ತೇಜಸ್ಗೆ ಗಡಿಯಾಚೆ ಡಾಗ್ ಫೈಟ್ ಅಥವಾ ಶೂಟ್ ಮಾಡುವುದಕ್ಕಾಗಿ ಅನುಮತಿ ಇರಲಿಲ್ಲ. ಆದರೆ ತೇಜಸ್ ತನ್ನ ರೆಡಾರ್ ಸಿಸ್ಟಮ್ ಮೂಲಕ ಪಾಕಿಸ್ತಾನದ ಹಲವಾರು ಜೆ ಎಫ್ ಸೆವೆಂಟೀನ್ಗಳನ್ನ ಲಾಕ್ ಆನ್ ಮಾಡಿತ್ತು. ಹಾಗೂ ಅಷ್ಟರಲ್ಲಿ ಈ ಪಾಕಿಸ್ತಾನಿ ಪೈಲಟ್ಗಳು ತಮ್ಮ ಜೆ ಎಫ್ ಸೆವೆಂಟೀನ್ಗಳನ್ನ ತೆಗೆದುಕೊಂಡು ಓಡಿ ಹೋಗಿದ್ರು. ಹಾಗೂ ನಿಮ್ಗೆ ಇಲ್ಲಿ ಒಂದು ಟೆಕ್ನಿಕಲ್ ಪಾಯಿಂಟ್ ಅನ್ನ ಹೇಳುವುದಾದ್ರೆ, ಈ ರೆಡಾರ್ ಸಿಸ್ಟಮ್ನಿಂದ ಶತ್ರುಗಳ ಫೈಟರ್ ಜೆಟ್ ಅನ್ನ ಲಾಕ್ ಮಾಡುವುದನ್ನ ಲಾಕ್ ಆನ್ ಅಂತ ಕರೆಯಲಾಗ್ತದೆ ಮತ್ತು ಕ್ಷಿಪಣಿಯಿಂದ ಶತ್ರುಗಳ ಫೈಟರ್ ಜೆಟ್ ಅನ್ನ ಲಾಕ್ ಮಾಡುವುದನ್ನ ಲಾಕ್ ಇನ್ ಅಂತ ಕರೆಯಲಾಗ್ತದೆ. ವರದಿಯ ಪ್ರಕಾರ ನಮ್ಮ ತೇಜಸ್ಸು ಉರಿ ಸೆಕ್ಟರ್ನಲ್ಲಿ ಪಾಕಿಸ್ತಾನದ ಜೆ ಎಫ್ ಸೆವೆಂಟೀನ್ ಅನ್ನ ಬೆನ್ನಟ್ಟಿ ಯುದ್ಧ ರಂಗದಿಂದ ಹೊರಗೆ ಓಡಿಸಿತ್ತು. ರಾತ್ರಿಯಲ್ಲಿ ನಮ್ಮ ಭಾರತದ ಇದೇ ಸ್ವದೇಶಿ Tejas fighter jet ಭಾರತೀಯ ಸೇನೆ ಮತ್ತು ವಾಯುಸೇನೆ ಹೆಲಿಕಾಪ್ಟರ್ಗಳಿಗೆ ಭದ್ರತೆ ಒದಗಿಸಿತು. ಹಾಗೂ ಭಾರತೀಯ ಸೇನೆ ಮತ್ತು ವಾಯುಸೇನೆ ಹೆಲಿಕಾಪ್ಟರ್ಗಳು ಮುಂಚೂಣಿ ಠಾಣೆಗಳಿಗೆ ಅಗತ್ಯ ಶಸ್ತ್ರಾಸ್ತ್ರಗಳು ಮತ್ತು ಸಾಮಗ್ರಿಗಳನ್ನು ಪೂರೈಸುತ್ತಿದ್ದಾಗ ತೇಜಸ್ ಈ ಎಲ್ಲ ಹೆಲಿಕಾಪ್ಟರ್ಗಳಿಗೆ ದಾರಿಯುದ್ದಕ್ಕೂ ಭದ್ರತೆ ನೀಡಿತ್ತು. ಅಂದರೆ ಕತ್ತಲ ರಾತ್ರಿಯಲ್ಲೂ ತೇಜಸ್ ಅದೇ ಸಾಮರ್ಥ್ಯದೊಂದಿಗೆ ತನ್ನ ಕೆಲಸವನ್ನ ಪೂರೈಸಿದೆ. ಈ ಸಂಪೂರ್ಣ ಆಪರೇಷನ್ ಸಮಯದಲ್ಲಿ ಭಾರತದ ಸ್ವದೇಶಿ ತೇಜಸ್ ತನ್ನ ಅಸ್ತ್ರ ಎಂ ಕೆ ಒನ್ ಮತ್ತು ಡರ್ಬಿಯಂತಹ ಕ್ಷಿಪಣಿಗಳಿಂದ ಸಜ್ಜಾಗಿತ್ತು. ವಾಯುಸೇನೆ ಪ್ರಕಾರ ತೇಜಸ್ಸು ತನ್ನ ಮೊದಲ ಯುದ್ಧ ಮಿಷನ್ನಲ್ಲಿ ವಿಜೇತನಾಗಿ ಹೊರಹೊಮ್ಮಿದೆ.
ವರದಿಯ ಪ್ರಕಾರ ಇಡೀ ಯುದ್ಧದ ಸಮಯದಲ್ಲಿ ತೇಜಸ್ನ ಅತ್ಯಾಧುನಿಕ ಏವಿಯಾನಿಕ್ಸ್ ಮತ್ತು ಪೈಲಟ್ ಇಂಟರ್ಫೇಸ್ ಅತ್ಯಂತ ಅದ್ಭುತ ಸಾಮರ್ಥ್ಯವನ್ನ ಪ್ರದರ್ಶಿಸಿದವು ಮತ್ತು ತೇಜಸ್ನ ಸಂಪೂರ್ಣ ಮಿಷನ್ಗೆ ಸಂಬಂಧಿಸಿದ ಡೇಟಾ ವಿಶ್ಲೇಷಿಸಿದ ನಂತರ ತೇಜಸ್ನ ತಾಂತ್ರಿಕ ಸಾಮರ್ಥ್ಯವು ಬ್ರಿಟನ್ನ ಯೂರೋಫೈಟರ್ಗೆ ಸರಿಸಾಟಿಯಾಗಿದೆ ಅಂತ ಬಹಿರಂಗವಾಗಿದೆ. ಅಂದ್ರೆ ಎಂಜಿನ್ ಸ್ವಲ್ಪ ಹಗುರವಾಗಿದ್ರೂ ನಮ್ಮ ತೇಜಸ್ನ ತಂತ್ರಜ್ಞಾನ ಸಾಕಷ್ಟು ಮುಂದುವರೆದಿದೆ. ಸೊ ಗೆಳೆಯರೆ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.